ಸಮುದ್ರಕ್ಕೆ ಧುಮುಕಿದ ಆರ್ಕಿಯಾಲಜಿಕಲ್ ಇನ್ವೆಸ್ಟಿಗೇಟರ್ಸ್. ನಾಲ್ಕು ಸಾವಿರ ವರ್ಷದ ಸಿಂಧೂ ನಾಗರಿಕತೆಗೂ ಹಳೆಯ ಶ್ರೀಮಂತ ನಗರ. ಸಿಕ್ಕೇ ಬಿಡುತ್ತಾ ಶ್ರೀಕೃಷ್ಣ ನಗರಿ? ಕಾಲದ ಗರ್ಭದಲ್ಲಿ ಮರೆಮಾಚಿಕೊಂಡಿರುವ ರಹಸ್ಯಗಳು, ಇತಿಹಾಸದ ಪುಟಗಳಲ್ಲಿ ಅಡಗಿರುವ ಸತ್ಯಗಳು. ಇಂದು ನಾವು ಒಂದು ಅದ್ಭುತವಾದ ಕಥೆಯನ್ನು ಅನ್ವೇಷಿಸಲಿದ್ದೇವೆ. ಇದು ಮಹಾಭಾರತದ ಕಾಲದಿಂದಲೂ ನಮ್ಮನ್ನು ಕಾಡುತ್ತಿರುವ ಒಂದು ರಹಸ್ಯ, the lost city of Dwarka. ಇದು ಅರಬ್ಬಿ ಸಮುದ್ರದ ಕರಾವಳಿ. ಇಲ್ಲಿ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಶ್ರೀಕೃಷ್ಣನ ನಗರಿ ದ್ವಾರಕಾ ಇತ್ತು. ಆದರೆ ಈ ನಗರ ಏನಾಯಿತು? ಅದು ನೀರಿನಲ್ಲಿ ಮುಳುಗಿದೆಯೇ? ಇಲ್ಲವೇ ಇದು ಕೇವಲ ಒಂದು ಕಥೆಯೇ? ಇದರ ಉತ್ತರವನ್ನು ಹುಡುಕಲು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅನೇಕ ವರ್ಷಗಳ ಕಾಲ ಅನ್ವೇಷಣೆ ನಡೆಸಿದೆ. ದ್ವಾರಕೆಯು ಭಾರತದ ಸಪ್ತಪುರಿಗಳಲ್ಲಿ ಒಂದಾಗಿ ಗೌರವಾನ್ವಿತ ಸ್ಥಾನವನ್ನು ಹೊಂದಿದೆ. ಆದಿಶಂಕರಾಚಾರ್ಯರು ಇಲ್ಲಿ ಒಂದು ಪೀಠ ಸ್ಥಾಪಿಸಿದ್ದು ಇದರ ಆಧ್ಯಾತ್ಮಿಕ ಮಹತ್ವವನ್ನು ಒತ್ತಿ ಹೇಳುತ್ತದೆ. ದ್ವಾರಕೆಯ ಐತಿಹಾಸಿಕ ಅಸ್ತಿತ್ವವನ್ನು ಬೆಂಬಲಿಸುವ ಪುರಾವೆಗಳು ಇಲ್ಲದಿದ್ದರೆ ಸರ್ಕಾರ ಬಹುಶಃ ಮೌನವಾಗಿರುತ್ತಿತ್ತು. ಆದರೆ ಇಲ್ಲಿ ಪುರಾಣಗಳ ಹೇಳಿಕೆಗಳನ್ನು ದೃಢಪಡಿಸುವ ಅನೇಕ ಪುರಾತತ್ವ ಶಾಸ್ತ್ರದ ಆವಿಷ್ಕಾರಗಳಿವೆ. ದ್ವಾರಕೆಯು ಸಿಂಧೂ ಸಂಸ್ಕೃತಿಗಿಂತಲೂ ಹಳೆಯದು. ಆದರೆ ಇದನ್ನು ಸಾಬೀತುಪಡಿಸುವ ಪುರಾವೆಗಳು ಯಾವುವು? ಇದು ಕೇವಲ ನಮ್ಮ ಹೇಳಿಕೆ ಮಾತ್ರವಲ್ಲ, ಈ ನಗರದ ಅಸ್ತಿತ್ವವನ್ನು ಯುನೆಸ್ಕೋ ಸಹ ಒಪ್ಪಿಕೊಂಡಿದೆ. ಪ್ರಮುಖ ಪುರಾತತ್ವ ಆವಿಷ್ಕಾರಗಳು. ಸಾವಿರದ ಒಂಬೈನೂರ ಮೂವತ್ತು ಹೀರಾನಂದ ಶಾಸ್ತ್ರಿ ಅವರು ಆರಂಭಿಕ ಸಂಶೋಧನೆ ನಡೆಸಿದರು. ಆದರೆ ನೀರಿನಡಿ ಅನ್ವೇಷಣೆಯಲ್ಲಿ ಮಿತಿಗಳನ್ನು ಎದುರಿಸಿದರು. ಸಾವಿರದ ಒಂಬೈನೂರ ಅರವತ್ತ್ಮೂರು ಜೆ ಎಂ ನಾನಾವತಿ ಮತ್ತು ಎಚ್ ಡಿ ಸಂಕಾಳಿಯ ಅವರ ಉತ್ಖನನಗಳಲ್ಲಿ ಮಹತ್ವದ ಕಲಾಕೃತಿಗಳು ಬೆಳಕಿಗೆ ಬಂದವು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಪುರಾತತ್ವಜ್ಞರು ಕೆಂಪು ಬಣ್ಣದ ಕುಂಭದ ಆಕಾರದ ವಸ್ತುವನ್ನು ಕಂಡುಹಿಡಿದರು. ಅದು ಕನಿಷ್ಠ ಮೂರು ಸಾವಿರ ವರ್ಷಗಳಷ್ಟು ಹಳೆಯದೆಂದು ನಿರ್ಣಯಿಸಲಾಯಿತು. ಹೆಚ್ಚುವರಿಯಾಗಿ ಗಲ್ಫ್ ಆಫ್ ಕ್ಯಾಂಬೆ ಅಥವಾ ಖಂಬಾತ್ ಕೊಲ್ಲಿಯಲ್ಲಿ ಮಡಕೆಗಳು, ಗೋಡೆಯ ತುಂಡುಗಳು, ಮಾನವ ಅಸ್ಥಿಗಳು ಮತ್ತು ಹಲ್ಲುಗಳು ಸಿಕ್ಕಿವೆ. ಇವು ಒಂಬತ್ತು ಸಾವಿರ ವರ್ಷಗಳಷ್ಟು ಹಳೆಯವು. ಇದು ಈಜಿಪ್ಟ್ ಮತ್ತು ಚೀನಾ ನಾಗರಿಕತೆಗಳಿಗಿಂತಲೂ ಪ್ರಾಚೀನವಾದುದು. ಇದರಿಂದಾಗಿ ಹತ್ತಿರದಲ್ಲಿರುವ ದ್ವಾರಕೆಯ ಬಗ್ಗೆ ಕುತೂಹಲ ಹೆಚ್ಚಿತು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತು ಹೆಚ್ಚಿನ ಉತ್ಖನನಗಳಲ್ಲಿ ಕಲ್ಲಿನ ಗುಂಡಿಗಳು, ಇಟ್ಟಿಗೆಯ ರಚನೆಗಳು ಮತ್ತು ತ್ರಿಕೋಣಾಕಾರದ ವಸ್ತುಗಳು ಕಂಡುಬಂದವು. ಇವು ಸುಮಾರು ಐದು ಸಾವಿರ ವರ್ಷಗಳಷ್ಟು ಹಳೆಯವು. ನಗರದ ಪ್ರಾಚೀನತೆಯನ್ನು ದೃಢಪಡಿಸುತ್ತವೆ. ಈ ಆವಿಷ್ಕಾರಗಳು ದ್ವಾರಕೆಯಲ್ಲಿ ಒಂದು ಸಂಪನ್ನ ನಗರವಿದ್ದಿತು ಎಂಬುದನ್ನು ನಿರ್ವಿವಾದವಾಗಿ ಸಾಬೀತುಪಡಿಸುತ್ತವೆ. ದ್ವಾರಕೆಯ ಅರ್ಥ. ದ್ವಾರಕೆ ಎಂಬ ಪದದ ಅರ್ಥ ಸಂಸ್ಕೃತದಲ್ಲಿ ದ್ವಾರ ಅಂದರೆ ಪ್ರವೇಶದ್ವಾರವಾಗಿ ಹೊರಜಗತ್ತಿನಿಂದ ಪ್ರವೇಶಿಸಲು ಒಂದು ಪ್ರಮುಖ ಸ್ಥಳವಾಗಿತ್ತು. ಶಿಕಾರಿಪುರ ರಂಗನಾಥರಾವ್ ಅವರ ಸಂಶೋಧನೆ. ಕರ್ನಾಟಕದಲ್ಲಿ ಪ್ರಸಿದ್ಧ ಪುರಾತತ್ವಜ್ಞ ಶಿಕಾರಿಪುರ ರಂಗನಾಥರಾವ್ ಅವರು ಬೇಟ್ ದ್ವಾರಕೆ ಎಂದರೆ ಇಂದಿನ ದ್ವಾರಕೆಗೆ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಪ್ರಾಚೀನ ನಗರದ ಅವಶೇಷಗಳೆಂದು ನಂಬಲಾದ ಪ್ರದೇಶ. ಇಲ್ಲಿ ವಿಸ್ತೃತ ಸಂಶೋಧನೆ ನಡೆಸಿದರು. ಅವರ ಅಧ್ಯಯನದ ಪ್ರಕಾರ ದ್ವಾರಕೆ ಕೇವಲ ಒಂದು ನಗರವಲ್ಲ, ಅದರ ಸುತ್ತ ಉಪನಗರಗಳು ಅಥವಾ ಇಂದಿನ ಸ್ಯಾಟಲೈಟ್ ಟೌನ್ಗಳು ಇದ್ದವು. ಪ್ರಸ್ತುತ ಸಂಶೋಧನೆಗಳು ಇದು ಸಿಂಧೂ ಸಂಸ್ಕೃತಿಗಿಂತಲೂ ಹಿಂದಿನದು ಎಂದು ಸೂಚಿಸುತ್ತವೆ. ಪವಿತ್ರ ದ್ವಾರಕಾಧೀಶ ದೇವಾಲಯ. ಇಂದಿನ ದ್ವಾರಕೆಯಲ್ಲಿರುವ ದ್ವಾರಕಾಧೀಶ ದೇವಸ್ಥಾನದ ಮೂಲ ಮಂದಿರವನ್ನು ಶ್ರೀಕೃಷ್ಣರ ಪೌತ್ರ ವಜ್ರನಾಭ ನಿರ್ಮಿಸಿದರೆಂದು ನಂಬಲಾಗಿದೆ. ಇದರ ಕಾಲನಿರ್ಣಯ ಸುಮಾರು ಮೂರು ಸಾವಿರ ವರ್ಷಗಳಷ್ಟು ಹಿಂದಿನದೆಂದು ತಿಳಿದುಬಂದಿದೆ. ಇದು ದ್ವಾರಕೆಯ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಇನ್ನೂ ದೃಢಪಡಿಸುತ್ತದೆ. ಆದರೆ ಈ ನಗರ ನೀರಿನಲ್ಲಿ ಮುಳುಗಲು ಕಾರಣವೇನು? ಇದಕ್ಕೆ ಉತ್ತರವನ್ನು ಮಹಾಭಾರತದಲ್ಲಿ ಕಾಣಬಹುದು. ಇದು ಗಾಂಧಾರಿ ಶಾಪ ಮತ್ತು ಸಾಂಬನ ಕಥೆಯೊಂದಿಗೆ ಸಂಬಂಧ ಹೊಂದಿದೆ.
ಋಷಿಗಳ ಶಾಪ ಮತ್ತು ಯಾದವರ ಅಂತ್ಯ. ಒಮ್ಮೆ ಕೆಲವು ಋಷಿಗಳು ದ್ವಾರಕಾಕ್ಕೆ ಶ್ರೀಕೃಷ್ಣನನ್ನು ಭೇಟಿ ಮಾಡಲು ಬಂದರು. ಆ ಸಮಯದಲ್ಲಿ ಯಾದವ ವಂಶದ ಯುವ ರಾಜಕುಮಾರರು ತಮಾಷೆ ಮಾಡಲು ನಿರ್ಧರಿಸಿದರು. ಅವರು ಸಾಂಬನನ್ನು ಗರ್ಭಿಣಿ ಸ್ತ್ರೀಯಂತೆ ವೇಷ ಹಾಕಿ ಋಷಿಗಳ ಬಳಿ ಕಳುಹಿಸಿದರು. ರಾಜಕುಮಾರರು ಋಷಿಗಳ ಬಳಿಗೆ ಹೋಗಿ, ಓ ಋಷಿಗಳೇ, ಈ ಗರ್ಭಿಣಿ ಬಬ್ರುವಿನ ಪತ್ನಿ. ಇವಳು ಈಗ ಮಗುವನ್ನು ಹೆರಲು ಹೊರಟಿದ್ದಾಳೆ. ನೀವು ಮಹಾನ್ ಋಷಿಗಳಾಗಿರುವುದರಿಂದ ಇವಳು ನಿಮ್ಮನ್ನು ಕೇಳಲು ಬಯಸುತ್ತಾಳೆ. ಇವಳ ಮಗು ಹುಡುಗನಾಗುತ್ತದೋ ಅಥವಾ ಹುಡುಗಿಯಾಗುತ್ತದೋ ಎಂದು ಕೇಳಿದರು. ಋಷಿಗಳು ಕೋಪಗೊಂಡು, ಮೂರ್ಖರೇ, ಇವಳು ಒಂದು ಕಬ್ಬಿಣದ ದಂಡವನ್ನು ಹೆರಲಿದ್ದಾಳೆ ಮತ್ತು ಅದು ನಿಮ್ಮ ಯಾದವ ವಂಶವನ್ನೇ ನಾಶ ಮಾಡುತ್ತದೆ ಎಂದು ಶಾಪವಿತ್ತರು. ರಾಜಕುಮಾರರು ಭಯಭೀತರಾದರು. ಸಾಂಬನ ಹೊಟ್ಟೆಯನ್ನು ತೆರೆದು ನೋಡಿದಾಗ ಅದರೊಳಗೆ ಕಬ್ಬಿಣದ ದಂಡ ಇತ್ತು. ಕೆಲವು ಕಾಲದ ನಂತರ ಆ ದಂಡ ಸಾಂಬನ ಹೊಟ್ಟೆಯಿಂದ ಹೊರಬಂತು. ರಾಜಕುಮಾರರು ದುಃಖಿತರಾಗಿ ದ್ವಾರಕೆಗೆ ಹಿಂತಿರುಗಿ ರಾಜ ಉಗ್ರಸೇನನಿಗೆ ಆ ಕಬ್ಬಿಣದ ದಂಡವನ್ನು ತೋರಿಸಿದರು. ರಾಜನು ಅದನ್ನು ಪುಡಿ ಮಾಡಿ ಸಮುದ್ರದಲ್ಲಿ ಎಸೆಯಲು ಆಜ್ಞಾಪಿಸಿದರು. ಆದರೆ ಆ ದಂಡದ ಒಂದು ಭಾಗ ಕಬ್ಬಿಣದ ಮೊನೆ ಪುಡಿಯಾಗಲಿಲ್ಲ. ಅದನ್ನು ಸಮುದ್ರದಲ್ಲಿ ಎಸೆದರು. ಆ ದಂಡದ ಪುಡಿ ಸಮುದ್ರದ ಅಲೆಗಳಿಂದ ತೀರಕ್ಕೆ ಬಂದು ಮುಳ್ಳುಗಳುಳ್ಳ ಕಡ್ಡಿಗಳಾದವು. ನಾಶವಾದ ಆ ಕಬ್ಬಿಣದ ಮೊನೆಯನ್ನು ಒಂದು ಮೀನು ನುಂಗಿತು. ಆ ಮೀನು ಜರಾ ಎಂಬ ಬೇಟೆಗಾರನಿಗೆ ಸಿಕ್ಕಿತು. ಅವನು ಆ ಮೊನೆಯನ್ನು ಬಾಣದ ತುದಿಗೆ ಜೋಡಿಸಿದನು. ಮಹಾಭಾರತದ ಯುದ್ಧದ ನಂತರ ಗಾಂಧಾರಿ ಯಾದವರಿಗೆ ಶಾಪವಿತ್ತಳು. ನಿಮ್ಮ ವಂಶವೇ ನಿಮ್ಮನ್ನು ನಾಶ ಮಾಡಲಿ ಎಂದು ಗಾಂಧಾರಿಯ ಶಾಪವಿತ್ತು. ಯಾದವ ನಗರಗಳಲ್ಲಿ ಕೆಟ್ಟ ಸೂಚನೆಗಳು ಕಾಣಿಸಿದವು. ಯಾದವರು ಪಾಪಗಳಲ್ಲಿ ಮುಳುಗಿದರು. ಶ್ರೀಕೃಷ್ಣನು ಶಾಪದ ಸಮಯ ಬಂದಿದೆ ಎಂದು ತಿಳಿದು ಎಲ್ಲ ಯಾದವರನ್ನು ಪ್ರಭಾಸ ಕ್ಷೇತ್ರಕ್ಕೆ ಕರೆದರು. ಶುದ್ಧೀಕರಣಕ್ಕೆ ಹೇಳಿದರು. ಶುದ್ಧೀಕರಣದ ಕ್ರಿಯೆಗಳು ಮುಗಿದ ನಂತರ ಯಾದವರು ಮದ್ಯಪಾನ ಮಾಡಲು ಪ್ರಾರಂಭಿಸಿದರು. ಆಗ ಸತ್ಯಕಿ ಕೃತವರ್ಮನನ್ನು ಖಂಡಿಸಿದನು. ಶೀಘ್ರದಲ್ಲೇ ಎಲ್ಲರೂ ಒಬ್ಬರಿಗೊಬ್ಬರು ಹೊಡೆದಾಡಲು ಪ್ರಾರಂಭಿಸಿದರು. ಕಬ್ಬಿಣದ ದಂಡದ ಪುಡಿಯಿಂದಾದ ಮುಳ್ಳುಗಳ ಕಡ್ಡಿಗಳಿಂದ ಒಬ್ಬರನ್ನೊಬ್ಬರು ಕೊಲ್ಲಲಾರಂಭಿಸಿದರು. ಈ ಹೋರಾಟದಲ್ಲಿ ಸಾಂಬನೂ ಸಾವನ್ನಪ್ಪಿದನು. ಈ ಕೊಲೆಗಳ ನಂತರ ಶ್ರೀಕೃಷ್ಣ ಮತ್ತು ಬಲರಾಮ ಮಾತ್ರ ಉಳಿದರು. ಬಲರಾಮನು ದುಃಖದಿಂದ ಆತ್ಮತ್ಯಾಗ ಮಾಡಿದನು. ಶ್ರೀಕೃಷ್ಣನು ಅರ್ಜುನನಿಗೆ ದೂತನನ್ನು ಕಳುಹಿಸಿ ಯಾದವ ಸ್ತ್ರೀಯರನ್ನು ರಕ್ಷಿಸಲು ಹೇಳಿದರು.
ದ್ವಾರಕಾ ಏಳು ದಿನಗಳಲ್ಲಿ ಸಮುದ್ರದಲ್ಲಿ ಮುಳುಗಲಿದೆ ಎಂದು ತಿಳಿಸಿದರು. ಶ್ರೀಕೃಷ್ಣನು ಒಂದು ಮರದ ಕೆಳಗೆ ಧ್ಯಾನಿಸುತ್ತಿದ್ದಾಗ ಬೇಟೆಗಾರ ಜರ ಅಲ್ಲಿಗೆ ಬಂದನು. ಅವನು ಕೃಷ್ಣನ ಪಾದಗಳನ್ನು ಹಿರಣ ಎಂದು ತಪ್ಪು ತಿಳಿದು ಸಾಂಬನ ಹೊಟ್ಟೆಯಿಂದ ಬಂದ ಕಬ್ಬಿಣದ ಬಾಣದಿಂದ ಗುರಿಯಿಟ್ಟನು. ನಂತರ ಪಶ್ಚಾತ್ತಾಪ ಪಟ್ಟಾಗ ಶ್ರೀಕೃಷ್ಣನು ಇದೆಲ್ಲ ನಿಜವಾಗಲೇಬೇಕಾದದ್ದು ಎಂದು ಸಮಾಧಾನ ಹೇಳಿದರು ಮತ್ತು ದೇಹತ್ಯಾಗ ಮಾಡಿ ವೈಕುಂಠಕ್ಕೆ ಪ್ರಯಾಣಿಸಿದರು. ಎ ಎಸ್ ಐಯ ಅನ್ವೇಷಣೆಗಳು ಈ ಕಥೆಗೆ ಪುರಾವೆಗಳನ್ನು ಒದಗಿಸಿವೆ. ಸಮುದ್ರದ ಆಳದಲ್ಲಿ ಕಂಡುಬಂದ ಏನ್ಷಿಯಂಟ್ ಸ್ಕ್ರಿಪ್ಚರ್ಸ್, ಪಾಟರಿ ಮತ್ತು ಆರ್ಟಿಫ್ಯಾಕ್ಟ್ಸ್ಗಳು ದ್ವಾರಕಾ ನಗರ ನಿಜವಾಗಿತ್ತು ಎಂದು ಸಾಬೀತು ಮಾಡುತ್ತವೆ. ಇದು ಕೇವಲ ಒಂದು ಕಥೆಯಲ್ಲ, ಇದು ನಮ್ಮ ಇತಿಹಾಸದ ಒಂದು ಭಾಗ. ದ್ವಾರಕಾದ ರಹಸ್ಯವು ಇನ್ನೂ ಪೂರ್ಣವಾಗಿ ಬಿಚ್ಚಿಲ್ಲ. ಪ್ರತಿ ಹೊಸ ಅನ್ವೇಷಣೆಯಲ್ಲೂ ಹೊಸ ಸತ್ಯಗಳು ತೆರೆದುಕೊಳ್ಳುತ್ತಿದೆ. ಇದು ನಮ್ಮ ಪೂರ್ವಜರ ಬುದ್ಧಿಮತ್ತೆ ಮತ್ತು ಸಂಸ್ಕೃತಿಯನ್ನು ನೆನಪಿಸುತ್ತದೆ. ದ್ವಾರಕಾದ ಕಥೆ ಕೇವಲ ಒಂದು ನಗರದ ಕಥೆಯಲ್ಲ, ಇದು ನಮ್ಮ ಇತಿಹಾಸದ ಒಂದು ಅಮೂಲ್ಯವಾದ ಅಧ್ಯಾಯ. ಇದರ ಹುಡುಕಾಟಕ್ಕೆ ಕೊನೆಗೂ ಸರ್ಕಾರ ಹೆಜ್ಜೆ ಇಟ್ಟಿದೆ. ಇತ್ತೀಚೆಗೆ ಎ ಎಸ್ I ದ್ವಾರಕಾದಲ್ಲಿ ಹೊಸ ಸರ್ವೇಕ್ಷಣೆಯನ್ನು ಪ್ರಾರಂಭಿಸಿದೆ. ಈ ಸರ್ವೇಕ್ಷಣೆಯು ಪುರಾತನ ದ್ವಾರಕಾ ನಗರದ ಇತಿಹಾಸ ಮತ್ತು ಸಂಸ್ಕೃತಿಗೆ ಸಂಬಂಧಿಸಿದ ಹೆಚ್ಚಿನ ಪುರಾವೆಗಳನ್ನು ಹುಡುಕುವ ಉದ್ದೇಶವನ್ನು ಹೊಂದಿದೆ. ಈ ಪ್ರಾಜೆಕ್ಟ್ನ ನೇತೃತ್ವವನ್ನು ಎ ಎಸ್ ಐಯ ಹಿರಿಯ ಪುರಾತತ್ವಜ್ಞ ಪ್ರೊಫೆಸರ್ ಅಲೋಕ್ ತ್ರಿಪಾಠಿ ಹಾಗೂ ಅವರ ತಂಡ ವಹಿಸಿದ್ದಾರೆ. ಈ ಸರ್ವೇಕ್ಷಣೆಯು ಮಹಾಭಾರತದ ಕಾಲದ ದ್ವಾರಕಾ ನಗರದ ರಹಸ್ಯಗಳನ್ನು ಬೆಳಕಿಗೆ ತರಲು ಸಹಾಯ ಮಾಡಬಹುದೆಂದು ನಿರೀಕ್ಷಿಸಲಾಗಿದೆ. ಇದು ಪ್ರಮುಖವಾಗಿ ಹಿಂದೂಗಳ ಪಾಲಿಗೆ ಒಂದು ಮಹತ್ವದ ನಿರೀಕ್ಷೆಯಾಗಿದೆ. ಧನ್ಯವಾದಗಳು. ಇಂತಹ ಇನ್ನಷ್ಟು ರೋಮಾಂಚಕಾರಿ ಕಥೆಗಳಿಗಾಗಿ ನಮ್ಮೊಂದಿಗೆ ಉಳಿಯಿರಿ.